ಓಂ ಶುಂ ಶುಕ್ರಾಯ ನಮಃ. ಓಂ ಭೂಂ ಬುಧಾಯ ನಮಃ. ಶ್ರೀ ಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಜಾತಕದ ರೀತಿ ಈ ಕಾಮುಕತೆ ಕಾಂಬಿನೇಷನ್ನ ಸ್ವಲ್ಪ ತಿಳ್ಕೊಳ್ಳೋಣ. ಗ್ರಹಸ್ಥಿತಿ ಹೇಗಿದೆ, ಮನಸ್ಥಿತಿ ಅಂತಕ್ಕಂಥದ್ದು ಆ ರೀತಿ ಬದಲಾಗತ್ತೆ. ಆ ಬದಲಾದ ಮನಸ್ಸು ಕೆಟ್ಟ ಕೆಟ್ಟ ಚಟಗಳಿಗೆ ಒಳಗಾಗತ್ತೆ. ಸೊ ಇಲ್ಲಿ ನಮ್ಮ ನಮ್ಮ ಜಾತಕದಲ್ಲಿ ಇಂದಿನ ಜನ್ಮದ ಒಂದು ಪಾಪಗಳು ಅಂತ ಹೇಳ್ತೀವಿ. ಪಾಪಗಳು ಯಾವುದೋ ಹೆಣ್ಣಿನ ಹತ್ರ ಕೆಟ್ಟದಾಗಿ ನಡ್ಕೊಂಡಿರೋದಾಗಿರ್ಬೋದು, ಅಥವಾ ಹೆಣ್ಣಿನ ಹತ್ರ ಸೇರಿದಾಗಿರ್ಬೋದು, ಅಥವಾ ಗಂಡಿನ ಹತ್ರ ಸೇರಿದಾಗಿರ್ಬೋದು. ಇಲ್ಲಿ ಗಂಡು ಹೆಣ್ಣು ಹೆಂಗೆ ಬೇಕಾದ್ರೂ ತೊಗೊಳ್ಳಿ, ಬರೀ ನಾನು ಗಂಡು ಮಕ್ಕಳಿಗೆ ಅಂತ ಹೇಳಲ್ಲ, ಹೆಣ್ಮಕ್ಳಲ್ಲೂ ಚಟದ ಕಾಂಬಿನೇಷನ್ ಬರುತ್ತೆ. ಆದರೆ ಗಂಡು ಮಕ್ಕಳಲ್ಲಿ ಸ್ವಲ್ಪ ಹೆಚ್ಚು ಬಂದಿರತಕ್ಕಂಥದ್ದು. ಸೊ ಇಲ್ಲಿ ಜಾತಕದ ರೀತಿ ನಮಗೆ ಒಂಬತ್ತು ಗ್ರಹಗಳಿದೆ, ಎಲ್ಲರಿಗೂ ಗೊತ್ತು. ಈ ಒಂಬತ್ತು ಗ್ರಹಗಳಲ್ಲಿ ಆಸೆಕಾರಕ ಗ್ರಹಗಳು ಎರಡು. ಯಾವುದ್ಯಾವುದು? ಒಂದು ರಾಹು, ಎರಡನೇದು ಶುಕ್ರ. ನಮ್ಮ ನಮ್ಮಲ್ಲಿ ಆಸೆ ಜಾಸ್ತಿ ಮಾಡ್ತಕ್ಕಂಥ ಗ್ರಹಗಳು ಅಂತ ಕರಿತೀವಿ, ರಾಹು ಶುಕ್ರ. ಸೊ ಈ ರಾಹು ಶುಕ್ರ ಕುಂಡಲಿಯಲ್ಲಿ ಯಾರಿಗೆ ಜೊತೇಲಿ ಕುತ್ಕೋತಾವೋ ಸ್ವಲ್ಪ ಆಸೆ ಹೆಚ್ಚು ಆ ಥಾಟ್ಸಲ್ಲಿ ಅಂತ ಹೇಳುತ್ತೆ. ಆ ಫಿಸಿಕಲಲ್ಲಿ ಥಾಟ್ಸ್ ಬರ್ತಕ್ಕಂಥದ್ದು ಹೆಚ್ಚೆಚ್ಚು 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 ರಾಹು ಶುಕ್ರ ಒಟ್ಟಿಗೆ ಕೂತ್ಕೊಂಡ್ರೆ. ಸೊ ಇಲ್ಲಿ ಮೇಯ್ನಾಗಿ ಕೆಲವೊಂದು ಮನೆಗಳನ್ನ ಹೇಳ್ತೀವಿ, ಇಲ್ಲಿ ಕೂತ್ಕೊಂಡ್ರೆ ಚಟ ಆಗಲಿಕ್ಕೆ ಚಾನ್ಸಸ್ ಹೈ ಅಂತ ಹೇಳುತ್ತೆ ಶಾಸ್ತ್ರ. ಯಾವ್ಯಾವ ಮನೆ? ಒಂದನೇದು ಐದನೇ ಮನೆ. ಐದನೇ ಮನೆನ ರೊಮ್ಯಾನ್ಸ್ ಮನೆ ಅಂತ ಕರಿತೀವಿ, ಲವ್ ಲವ್ ಮಾಡ್ತಕ್ಕಂಥ ಒಂದು ಮನೆ ಅಂತ ಕರಿತೀವಿ. ಇಲ್ಲಿ ರಾಹು ಶುಕ್ರ ಕೂತ್ಕೊಂಡ್ರೆ ಸ್ವಲ್ಪ ಆ ಫಿಸಿಕಲ್ ಥಾಟ್ಸ್ ಹೆಚ್ಚಾಗ್ತಕ್ಕಂಥದ್ದು ಕಂಡುಬರುತ್ತೆ. ಎರಡನೇದು ಏಳನೇ ಮನೆ, ಒಂದು ಸಂಪರ್ಕದ ಮನೆ ಅಂತ ಕರಿತೀವಿ. ನಾವು ಯಾರ ಜೊತೆ ಸಂಪರ್ಕ ಹೊಂದುತ್ತೀವೋ ಅದು ಒಳ್ಳೆ ರೀತಿನ ಕೆಟ್ಟ ರೀತಿನ ಈ ರಾಹು ಶುಕ್ರ ಕೂತ್ಕೊಂಡ್ರೆ ರೈಸ್ ಮಾಡ್ತಕ್ಕಂಥ ಪ್ಲ್ಯಾನೆಟ್ಸ್. ಇಲ್ಲಿ ಕೆಲವೊಂದು ಕಾಂಬಿನೇಷನ್ ಬಗ್ಗೆ ಮಾತಾಡ್ತೀನಿ. ಏ ಇಲ್ಲಿ ಇವ್ರು ರಾಹು ಶುಕ್ರ ಇದ್ದವ್ರು ಮಾತ್ರ ಈ ರೀತಿನ, ಬೇರೆಯವ್ರಿಗೆ ಬರಲ್ವಾ? ಬರುತ್ತೆ, ಅದ್ರ ಬಗ್ಗೆನೇ ಮಾತಾಡೋಣ. ಸೊ ಇಲ್ಲಿ ನೆಕ್ಸ್ಟ್ ಮನೆ ಬಂದ್ಬಿಟ್ಟು ಎಂಟನೇ ಮನೆ. ಈ ಎಂಟನೇ ಮನೆ ಅಂತಕ್ಕಂಥದ್ದು ಅಕ್ರಮ ಸಂಬಂಧವನ್ನು ತೋರಿಸುತ್ತೆ. ಹಾಗೆ ಇನ್ನೊಂದು ಮನೆ ಹನ್ನೆರಡನೇ ಮನೆ. ಈ ನಾಲ್ಕು ಮನೆಗಳು ಕೂಡ ಫಿಸಿಕಲ್ ರಿಲೇಷನ್ಶಿಪ್ ಮನೆಗಳು ಅಂತ ಕರಿತೀವಿ. ಸೊ ಇಲ್ಲಿ ಇಲ್ಲಿ ರಾಹು ಶುಕ್ರ ಏನಾದರೂ ಕೂತ್ಕೊಂಡ್ರೆ ಯಾರಿಗಾದರೂ ಅದು ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಚಟದ ಮೇಲೆ ಚಟ, ಒಂದಾದ ಮೇಲೆ ಇನ್ನೊಂದು ಹೋಗ್ತಕ್ಕಂಥ ಸಾಧ್ಯತೆ ಈ ಗ್ರಹ ಸ್ಥಿತಿ ಕೂತ್ಕೊಂಡ್ರೆ.
ಸೊ ಇದು ಪರಾಶರ ರೀತಿ ಒಂದು ಇಂಡಿಕೇಷನ್ ಅಷ್ಟೇ. ಪಕ್ಕ ಹೋಗೇ ಹೋಗ್ತಾರೆ ನೆಕ್ಸ್ಟ್ ಲೆವೆಲ್. ಸ್ವಲ್ಪ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿದೆ ಫಲ, ಏಕೆಂದರೆ ಪರ್ಸನಲ್ ಕರ್ಮ ಅಂತ ಇದೆ ವೀಕ್ಷಕರೇ, ಪ್ರತಿಯೊಂದು ನೆನ್ಪಿಡ್ಕೋಬೇಕು ನಾವು. ಇಲ್ಲಿ ಜಾತಕದಲ್ಲಿ ನಮಗೆ ದಶಾಭುಕ್ತಿ ಅಂತ ಬರುತ್ತೆ. ಎಷ್ಟೋ ಜನಕ್ಕೆ ದಶಾಭುಕ್ತಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಕೆಲವು ಜನಕ್ಕೆ ಗೊತ್ತಿದೆ. ಸೊ ಈ ದಶಾಭುಕ್ತಿ ಅಂತಕ್ಕಂಥದ್ದು ಒಂದು ಗ್ರಹ ಒಂದು ನಕ್ಷತ್ರದಲ್ಲಿ ಹೋಗಿ ಕೂರುತ್ತೆ, ಒಂದು ಸಬ್ಲಾಡಲ್ಲಿ ಹೋಗಿ ಕೂರುತ್ತೆ. ಎಕ್ಸಾಂಪಲ್, ರಾಹು ದಶ ನಡೀತಾ ಇದೆ ಅಂದರೆ ಬರೀ ರಾಹು ಎಲ್ಲಿ ಕೂತ್ಬಿಟ್ಟಿದ್ದಾನೆ ಅಂತ ಬರಲ್ಲ. ರಾಹು ಯಾವ ನಕ್ಷತ್ರದಲ್ಲಿ ಕೂತಿದ್ದಾನೆ, ಯಾವ ಸಬ್ಲಾಡಲ್ಲಿ ಕೂತಿದ್ದಾನೆ, ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ. ನಮಗೆ ಸ್ಟ್ರಾಂಗಾಗಿ ಸ್ವಲ್ಪ ಫಿಸಿಕಲ್ ಕಡೆ ಎಳಿತಕ್ಕಂಥದ್ದು ಈ ರಾಹು ದಶ ಶುಕ್ರ ದಶದಲ್ಲಿ ಹೆಚ್ಚೆಚ್ಚು ಹೆಚ್ಚೆಚ್ಚು ಹೆಚ್ಚೆಚ್ಚು. ಸೊ ಅಲ್ಲಿ ಯಾರಿಗೆ ಈ five seven eight twelve combination ಬರುತ್ತೋ ಅವರು ಚಟಗಳಿಗೆ ದಾಸರಾಗ್ತಾರೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗೆ ಇಲ್ಲಿ ಸ್ವಲ್ಪ ಇನ್ನೊಂದು ಅರ್ಥ ಮಾಡ್ಕೋಬೇಕು. ನಮಗೆ ಆಸೆ ಹುಡ್ತಕ್ಕಂಥದ್ದು ಐದನೇ ಮನೆ, ಲವ್ ಆ್ಯಂಡ್ ರೊಮ್ಯಾನ್ಸ್ ಮನೆ ಅಂತ ಕರಿತೀವಿ. ಈ ಐದನೇ ಮನೆ ಯಾವಾಗ ನೆಗೆಟಿವ್ ಸೈಡ್ ಕೂತ್ಕೊಳ್ಳುತ್ತೋ ಆವಾಗ ಚಟರ ದಾಸರಾಗ್ತಕ್ಕಂಥದ್ದು ಕಂಡುಬರುತ್ತೆ ಜೀವನದಲ್ಲಿ. ನೆಗೆಟಿವ್ ಹೌಸಸ್ ಅಂದರೆ ಯಾವುದು? ಎಂಟನೇ ಮನೆ, ಹನ್ನೆರಡನೇ ಮನೆ, ಚಟರ ಒಂದು ಹೌಸ್ ಇದು. ಹಾಗೆ ಅದು ಪಾಸಿಟಿವ್ ಸೈಡ್ ಕೂತಿದ್ದಲ್ಲಿ ಲವ್ ತುಂಬ ಚೆನ್ನಾಗಿರುತ್ತೆ. ನಾವು ಒಬ್ರನ್ನ ಲವ್ ಮಾಡ್ತೀವಿ, ಒಬ್ರನ್ನ ಮದುವೆ ಮಾಡ್ಕೋತೀವಿ, ತುಂಬ ಚೆನ್ನಾಗಿರ್ತೀವಿ ಅವ್ರ ಜೊತೆ ಅಂದರೆ ಐದನೇ ಮನೆ ಏಳನೇ ಮನೆ ಜೊತೆ, ಹನ್ನೊಂದನೇ ಮನೆ ಜೊತೆ ಕೂತ್ಕೊಳ್ಳುತ್ತೆ. ಅದು ಹ್ಯಾಪಿ ಲವ್ ಮ್ಯಾರೇಜ್ ಅಂತ ಕರಿತೀವಿ. ಅದೇ ಐದನೇ ಮನೆ ನೆಗೆಟಿವ್ ಸೈಡ್ ಹೋಯಿತು, ಎಂಟನೇ ಮನೆ ಜೊತೆ ಹನ್ನೆರಡನೇ ಮನೆ ಜೊತೆ ದಶಾಭುಕ್ತಿಗಳಲ್ಲಿ ಬಂತು, ಅಧಿಪತಿ ಬಂದಿರ್ಬೋದು, ಇಲ್ಲ ಮನೆ ಮೇಲೆ ಆ ಮನೆಯಲ್ಲಿ ಕೂತಿರ್ತಕ್ಕಂಥ ಗ್ರಹಗಳು ಬಂದಿರ್ಬೋದು. ಒಬ್ಬೊಬ್ರಿಗೆ ಗೊತ್ತಿರುತ್ತೆ, ಏ ಲವ್ವಲ್ಲಿ ಮೋಸ ಹೋಗ್ಬಿಟ್ರು ಇವರು, ಇಷ್ಟು ದಿನ ಇವ್ರ ಜೊತೆಲಿದ್ದರು, ಇವಾಗ ಅವ್ರ ಜೊತೆ ಹೋಗ್ತಾ ಇದ್ದಾರೆ. ಫೈವ್ ಏಯ್ಟ್ ಟ್ವೆಲ್ ಇರುತ್ತೆ. ಯಾಕೆಂದರೆ ಅದು ಮೋಸ ಮಾಡೋ ಕಾಂಬಿನೇಷನ್ನು, ಚಟದ ಕಾಂಬಿನೇಷನ್ನು, ಅವ್ರು ಚೆನ್ನಾಗಿದೆಯಾ ಇವ್ರು ಚೆನ್ನಾಗಿದೆಯಾ ಅಂತ ನೋಡ್ತಕ್ಕಂಥ ಕಾಂಬಿನೇಷನ್ನು, ಇದೆಲ್ಲವೂ ಕೂಡ ನೆಗೆಟಿವ್ ಸೈಡ್. ಪಾಸಿಟಿವ್ ಸೈಡ್ ಇದ್ದರೆ ಬಚಾವಾಗ್ತಕ್ಕಂಥ ಸಾಧ್ಯತೆ ಹೆಚ್ಚು. ಸೊ ಇಲ್ಲಿ ಈ ಕಾಂಬಿನೇಷನ್ ನಾವು ಜಾತಕದಲ್ಲಿ ನೋಡ್ತಾ ಇರ್ತೀವಿ. ಯಾರಿಗಿದು ಪಾಪಗ್ರಹಗಳಲ್ಲಿ ಹೆಚ್ಚಾಗಿ ಬರುತ್ತೆ, ಪಾಪ ಹೆಚ್ಚಾಗಿ ಮಾಡ್ತಾರೆ. ರಾಹುದಶ, ಶನಿದಶ, ಕೇತುದಶ ಮತ್ತು ಶುಕ್ರದಶ. ಶುಭಗ್ರಹವಾದರೂ ಕೂಡ ಆಸೆಕಾರಕ ಗ್ರಹ ಶುಕ್ರದಶ. ಹಾಗೆ ಬುಧ ಡ್ಯುಯಲ್ ಪ್ಲ್ಯಾನೆಟ್ ಅಂತ ಕರಿತೀವಿ, ಬುಧದಶ. ಸೊ ಇನ್ನು ಉಳಿದಿದ್ದ ದಶದಲ್ಲೂ ಬರುತ್ತೆ, ಆದರೆ ತುಂಬ ಸ್ಟ್ರಾಂಗಾಗಿ ಆಗ್ತಕ್ಕಂಥದ್ದು ರಾಹು ಮತ್ತು ಬುಧನಲ್ಲಿ, ರಾಹು ಮತ್ತು ಬುಧನಲ್ಲಿ ನೆಕ್ಸ್ಟ್ ಶುಕ್ರ. ಸೊ ಈ ಕಾಂಬಿನೇಷನ್ ನೆಗೆಟಿವ್ ಬಂದಲ್ಲಿ ಅವರು ಚಟರದಾಸರಾಗ್ತಾರೆ, ಜೀವನ ಸರ್ವನಾಶ ಆಗ್ತಕ್ಕಂಥದ್ದು ಅಂತ ಭಗವಂತ ಹೇಳಿದ್ದಾನೆ. ಕಾಮುಕತೆ ಅಂತಕ್ಕಂಥದ್ದು ಒಂಬತ್ತು ಗ್ರಹನೂ ನೋಡ್ತೀವಿ, ಜಾಸ್ತಿ ಇದ್ದರೆ ಅವ್ರಿಗೆ ಕಂಟ್ರೋಲ್ ತುಂಬ ಕಷ್ಟ, ಕಂಟ್ರೋಲ್ ಮಾಡ್ತಕ್ಕಂಥದ್ದು ಹೆವಿ ಕಷ್ಟ ಅಂತ ಹೇಳ್ಬೋದು ಕಲಿಯುಗದಲ್ಲಿ. ಯಾಕೆಂದರೆ ದುರ್ಬಲ ಮನಸ್ಸು, ಪಟ್ಟಂತ ಆಸೆ ಆಗ್ಬಿಡುತ್ತೆ.
ಸೊ ಇಲ್ಲಿ ಸರ್ ಓಕೆ, ಈಗ ಜಾತಕದಲ್ಲಿ ನೆಗೆಟಿವ್ ಕಾಂಬಿನೇಷನ್ ಇದೆ, ಫೈವ್ ಏಯ್ಟ್ ಟ್ವೆಲ್ ಇದೆ, ಇನ್ನೊಂದು ಸೆವೆನ್ ಏಯ್ಟ್ ಟ್ವೆಲ್, ಫೈವ್ ಬರೀ five eight twelve, seven eight twelve. Seven ಅನ್ನೋದು ಒಬ್ಬ ವ್ಯಕ್ತಿಯ ಸಂಪರ್ಕ ತೋರಿಸುತ್ತೆ. ಒಬ್ಬ ವ್ಯಕ್ತಿ ಒಂದು ಹೆಣ್ಣಿನ ಸವಾಸ ಮಾಡಿದಾಗ ಸೆವೆನ್ ಅನ್ನೋ ನಂಬರ್ ಇತ್ತು ಅಂದರೆ ಆ ಸಂಪರ್ಕ ಮತ್ತೆ ರೈಸ್ ಆಗುತ್ತೆ. ಅದಕ್ಕೆ ಸೆವೆನ್ ಏಯ್ಟ್ ಟ್ವೆಲ್ ಕೂಡ ಬ್ಯಾಡ್ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಇವೆರಡು combination dangerous, five eight twelve, seven eight twelve negative side ಹೋದಾಗ. ಫೈವ್ ಲೆವೆನ್ ಜೊತೆ ಸೇರಿದರೆ ಗುಡ್, ಸೆವೆನ್ ಲೆವೆನ್ ಜೊತೆ ಸೇರಿದರೆ ಗುಡ್ ಅಂತ ಕರಿತೀವಿ ದಶಾಭುಕ್ತಿಗಳಲ್ಲಿ. ಸೊ ಆದರೂ ಇಲ್ಲಿ ಇನ್ನೊಂದನ್ನು ಭಗವಂತ ಹೇಳಿರ್ತಕ್ಕಂಥದ್ದು, ನೆಗೆಟಿವ್ ಕಾಂಬಿನೇಷನ್ ಇದೆ, ಓಕೆ, ಹಿಂದಿನ ಜನ್ಮದ ಪಾಪಗಳು ಈ ವ್ಯಕ್ತಿ ಈ ಜನ್ಮದಲ್ಲಿ ಆಸೆ ಆಗ್ತಾ ಇದೆ ಹೆಣ್ಣಿನ ಮೇಲೆ, ಅಂದರೆ ಹೆಂಡ್ತಿ ಬಿಟ್ಟು ಅಥವಾ ಹೆಣ್ಮಕ್ಳಿಗೆ ಗಂಡನ ಬಿಟ್ಟು. ಸೊ ಇಲ್ಲಿ ನೆಗೆಟಿವ್ ಕಾಂಬಿನೇಷನ್ ಇದ್ದರೂ ಕೂಡ ಯಾವ ವ್ಯಕ್ತಿ ನಾನು ಹೋಗಲ್ಲ ಅಂತ ಶಪಥ ಮಾಡ್ತಾನೆ, ಆಸೆ ಬೀಳಲ್ಲ ಅಂತ ಶಪಥ ಮಾಡ್ತಾನೆ, ನಿಮ್ಮ ಗ್ರಹ ಸ್ಥಿತಿ ಎಷ್ಟೇ ಕೆಟ್ಟಿರಲಿ, ಎಷ್ಟೇ ಪಾಪ ಮಾಡಿರಲಿ ಹಿಂದಿನ ಜನ್ಮದಲ್ಲಿ, ನಿಮಗೆ ಕೆಟ್ಟದಾಗಕ್ಕೆ ದೇವ್ರು ಬಿಡೋದೇ ಇಲ್ಲ. ಯಾಕೆಂದರೆ ಧರ್ಮೋ ರಕ್ಷತಿ ರಕ್ಷಿತಃ. ನಾವು ನಮ್ಮ ಜಾತಕ ಸಾವಿರ ಇರಲಿ, ನಾನು ಜಾತಕದಲ್ಲಿ ನನ್ನ ಗ್ರಹಗಳು ಆಸೆ ಪಟ್ಟಿಸ್ತಾ ಇದೆ ನನಗೆ, ನನಗೆ ಅದಕ್ಕೆ ಹೋಗಬೇಕು ಅಂತ ಅನ್ನಿಸ್ತಾ ಇದೆ ಮೈಂಡಲ್ಲಿ, ಆದರೂ ಹೋಗಿಲ್ಲ, ಏನೂ ಆಗಲ್ಲ. ಅದಕ್ಕೆ ನಾವು ಜಾತಕ ನೋಡಿ ಯಾರಿಗೂ ಹೇಳಲ್ಲ, ಏ ಇವರು ಹೋಗ್ಬಿಡ್ತಾರೆ ಹಂಗಾಗ್ಬಿಡ್ತಾರೆ, ನೋ. ಏಕೆಂದರೆ ವ್ಯಕ್ತಿಯ ವ್ಯಕ್ತಿತ್ವದ ಮೇಲೆ ಅದು ಡಿಪೆಂಡ್ ಆಗುತ್ತೆ ವೀಕ್ಷಕರೇ. ಯಾವ ವ್ಯಕ್ತಿಗೆ ದುರಾಸೆ ಇದೆ ಈಸಿಯಾಗಿ ಹೇಳ್ಬಿಡ್ಬೋದು ಜಾತಕ ನೋಡಿ, ಈ ವ್ಯಕ್ತಿ ಸುಮಾ ಸುಮಾರು ಹೋಗ್ತಾನೆ ಅಂತ. ಯಾವ ವ್ಯಕ್ತಿ ಕಂಟ್ರೋಲಲ್ಲಿದ್ದಾನೆ ಆ ವ್ಯಕ್ತಿ ಜಾತಕ ನೋಡಿ ಹೇಳ್ಬೋದು, ದಾರಿ ತಪ್ಪೇಡಿ ಸಾರ್ ಇದೆ, ಆ ವ್ಯಕ್ತಿ ಕಂಟ್ರೋಲ್ನೆಸ್ ತೋರಿಸುತ್ತೆ. ಒಬ್ಬೊಬ್ರಿಗೆ ಅದು ತಡ್ಕೊಳ್ಳೋ ತಾಕತ್ತಿದೆ, ಪಾಪಗಳು ಆ ಥರ ಮಾಡಿಸುತ್ತೆ. ಯಾಕೆ ಹಂಗೆ ಹೋಗ್ತಾರೆ ಚಟದಿಂದ ಅಂದರೆ ಪಾಪಗಳು, ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಸವಾಸ ದೋಷಗಳು ಈ ಜನ್ಮದಲ್ಲಿ ಅದು ಕಂಟಿನ್ಯೂ ಆಗುತ್ತೆ, ಜೀವನ ಮುಗಿಸ್ಬಿಡುತ್ತೆ. ಜೀವನದಲ್ಲಿ ಒಬ್ಬ ವ್ಯಕ್ತಿಗೆ ಅಪಕೀರ್ತಿ ಬರ್ತಕ್ಕಂಥದ್ದು ಈ ಸ್ತ್ರೀ ಸವಾಸದಿಂದ ಅಂತ ಹೇಳಿದ್ದಾರೆ. ಒಂದು ಸಲ ಅಪಕೀರ್ತಿ ಬಂದರೆ ಆ ವ್ಯಕ್ತಿ ಇದ್ದ ಸತ್ತಂಗೆ ಅಂತ ಹೇಳ್ಬಿಟ್ಟಿದ್ದಾನೆ ಭಗವಂತ. ಸಾವಿನ ನೋವು ಸ್ವಲ್ಪ ಕಡಿಮೆ ಅಂತ ಹೇಳಬೇಕು ಅಂದರೆ, ಬದುಕಿದ್ದಾಗಲೇ ನಮಗೇನಾದರೂ ಅಪಕೀರ್ತಿ ಬಂದರೆ ಮುಗೀತು ಕತೆ ಅಂತ ಹೇಳ್ತಾನೆ ದೇವರು. ಅದಕ್ಕಿಂತ ನೋವು ಜಾಸ್ತಿ ಅಂತೆ, ಅದಕ್ಕಿಂತ ದುಃಖ ಜಾಸ್ತಿ ಅಂತೆ, ತಡ್ಕೊಳಕ್ಕಾಗಲ್ವಂತೆ, ಭೂಮಿ ಮೇಲೆ ಬದುಕಕ್ಕೆ ಇಷ್ಟ ಆಗಲ್ವಂತೆ, ಆ ರೀತಿ ಇರುತ್ತಂತೆ ದುಃಖ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳಿರ್ತಕ್ಕಂಥದ್ದು. ಯಾವುದೇ ವ್ಯಕ್ತಿ ಕೆಟ್ಟ ಕಾಂಬಿನೇಷನ್ ಇದ್ದರೂ ಕೂಡ ಒಳ್ಳೆಯವನಾದ್ನ ಅವ್ರ ಲೈಫ್ ಮಿರಾಕಲ್ ಆಗುತ್ತೆ. ಯಾಕೆಂದರೆ ತಡ್ಕೊಳ್ಳೋದಷ್ಟು ಈಸಿ ಅಲ್ಲ ವೀಕ್ಷಕರೇ, ನಾನು ಹೇಳ್ತಾ ಇರೋದು. ಕೋಪ ಮಾಡೋರಿಗೆ ನಾವು ಹೇಳ್ಬೋದು ಸ್ವಲ್ಪ ಕಂಟ್ರೋಲಲ್ಲಿರ್ರಿ ಅಂತ, ಅವ್ರಿಗೆ ಗೊತ್ತು ಕೋಪ ತಡ್ಕೊಳಕ್ಕಾಗಲ್ಲ ಎಷ್ಟು ಕಷ್ಟ ಇದೆ ಅಂತ. ಹಾಗೇ ಈ ಕಾಮುಕತೆ ಕಾಂಬಿನೇಷನ್ ಕೂಡ ತಡ್ಕೊಂಡವನಿಗೆ ಒಳಿತು, ತಡ್ಕೊಂಡಿಲ್ವಾ ಮುಗೀತು ನಿಮ್ಗಳ ಕತೆ, ಸರ್ವನಾಶ ಆಗಿ ಜೀವನದಲ್ಲಿ ಇಲ್ಲೂ ಸುಖ ಇಲ್ಲ, ಸತ್ತ ಮೇಲೂ ಸುಖ ಇಲ್ಲ, ಯಮಲೋಕದಲ್ಲೂ ನಿಮಗೆ ಶಿಕ್ಷೆಗಳು ಇದ್ದಿದ್ದೆ, ಇಲ್ಲೂ ಶಿಕ್ಷೆ ಇದ್ದಿದ್ದೆ. ಭಗವಂತ ಅವರ ಜೀವನವನ್ನು ನೆಲಸಮ ಮಾಡ್ತಕ್ಕಂಥದ್ದು. ಕಾಮುಕತೆಗೆ ಒಳಗಾದರೆ ಜಾಸ್ತಿ. ಅದು ಹೆಂಡ್ತಿ ಹತ್ರ ಮಾತ್ರ ಇರಬೇಕು, ಇಲ್ಲ ಗಂಡನ ಹತ್ರ ಮಾತ್ರ ಇರಬೇಕು. ಯಾವುದೇ ಗಂಡಸಾಗಿರಲಿ ಹೆಂಡ್ತಿ ಹತ್ರ ಕಾಮುಕತೆ ತೋರಿಸ್ಬೇಕಂತೆ. ಅಲ್ಲೇನಾದರೂ ಕಾಮುಕತೆ ಬಂದರೆ ಇಲ್ಲ ಅಂದರೆ ಅವ್ನು ಗಂಡಸೇ ಅಲ್ಲ. ಅಥವಾ ಹೆಂಡ್ತಿನೂ ಅಷ್ಟೇ, ಗಂಡಸಿನ ಹತ್ರ ಇಲ್ಲ ಅಂದರೆ ಅವಳು ಹೆಂಗಸೇ ಅಲ್ಲ, ಬೇರೆಯವ್ರ ಹತ್ರ ಹೋದರೆ ಅದಕ್ಕೆ ವ್ಯಕ್ತಿತ್ವನೇ ಸರಿ ಇಲ್ಲ ಅಂತ ಹೇಳ್ತಾರೆ. ಸೊ ಇದು ಶಾಸ್ತ್ರದಲ್ಲಿರ್ತಕ್ಕಂಥದ್ದನ್ನು ಸ್ವಲ್ಪ ಸುಮಾರಾಗಿ ತಿಳಿಸಿದ್ದೀನಿ ವೀಕ್ಷಕರೇ. ಜಾತಕದ ರೀತಿ ಇದು ಬರುತ್ತೆ. ರಾಹು ಶುಕ್ರ ಆಸೆ ಪ್ಲಾನೆಟ್, ಪಾಪಗ್ರಹಗಳು. ಓ ಸರ್ ನಮ್ಗೆ ರಾಹು ಶುಕ್ರ ಕೂತೇ ಇಲ್ಲ, ಆದರೂ ಎಷ್ಟು ಜನಕ್ಕೆ ಇರುತ್ತೆ. ಪಾಪಗ್ರಹಗಳು ಐದನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ತೊಗೊಂಡು ದಶಾಭುಕ್ತಿನಲ್ಲಿ ಬಂದರೆ ಇದು ಹೋಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅಥವಾ ಜಾತಕದಲ್ಲಿದ್ದರೂ ಹೋಗಿಲ್ಲ ಅಂದರೆ ಸೇಫ್, ನಾವು ಕನ್ಫರ್ಮೇಷನಾಗಿ ಹೇಳೋಕ್ಕಾಗಲ್ಲ. ಎಷ್ಟೋ ಜನ ಕಂಟ್ರೋಲ್ ಇರೋರು ಸೇವ್ ಆಗ್ತಾರೆ. ಅದಕ್ಕೆ ಪರ್ಸನಲ್ ಕರ್ಮ ಅಂತ ದೇವ್ರು ಕೊಟ್ಟಿದ್ದಾನೆ ಬಚಾವಾಗಿ ಅಂತ. ಸಾಧನೆ ಮಾಡೋರೆಲ್ಲ ಪರ್ಸನಲ್ ಕರ್ಮದ ಮೇಲೆ ಡಿಸೈಡ್ ಆಗಿರ್ತಕ್ಕಂಥದ್ದು. ಹಿಂದಿನ ಜನ್ಮದ ಸಾವಿರ ಇರ್ಬೋದು ಅಲ್ವಾ? ಸೊ ಆ ರೀತಿ ಇದ್ರ ಬಗ್ಗೆ ಸಿಂಪಲಾಗಿ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.